ಕಾರ್ಯ ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ತುಂಬಿದ ಮಾನ್ಯ ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇರ್ತಕ್ಕಂಥ ಮೇಟಿರವರು ಯಹಲೋಕವನ್ನ ಅಗಲಿದ್ದಾರೆ ಬಹುಶಃ ಅವರ ಅಪಾರ ಅಭಿಮಾನಿಗಳಿಗೆ ನೋವು ಉಂಟಾಗಿದೆ ಆ ನೋವಿನಲ್ಲಿ ನಾನು ಕೂಡ ಇದ್ದೇನೆ ಉತ್ತರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರು ವಿಜಯಪುರ ಜಿಲ್ಲೆಯ ದೇವಪ್ಪ ಸಾಹೇಬರು ಐ ಸುರೇಶ್ ಸಾಹೇಬರು ಬಡಾರಿ ತೆಗಿಯಿರಿ ಅಧಿಕಾರಿಗಳು ಹಿಂದಿರುಗಿಸಿ ಒಡಾರಿಗಿರಿ ಹಿಂದಿರುಗಿಸಿ ಸನ್ಮಾನ್ಯ ಎಚ್ ವೈ ಮೇಠಿ ರವರ ಅಂತಿಮ ವಿಧಿವಿಧಾನ ಕಾರ್ಯಕ್ರಮದಲ್ಲಿ ಪಾಟೀಲ್ ರವರು ಸನ್ಮಾನ ಎಚ್ ವೈ ಮೇಠಿ ಅವರಿಗೆ ನುಡಿ ನಮನವನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ ಬಾಗಲಕೋಟದ ಶಾಸಕರು ಮಾಜಿ ಸಚಿವರು ಮಾಜಿ ಸಂಸತ್ ಸದಸ್ಯರಾದಂತ ವಿಜಯಪುರ ಜಿಲ್ಲೆ ಆ ಒಂದು ಸಂದರ್ಭದಲ್ಲಿ ಎಚ್ ವೈ ಮೇಟಿ ಅವರು ಅವರ ಹೆಸರೇ ನಮ್ಮೆಲ್ಲರಿಗೂ ಒಂದು ದೊಡ್ಡ ಶಕ್ತಿಯಾಗಿತ್ತು ಸಾರ್ವಜನಿಕ ಜನಿಕ ಜೀವನದಲ್ಲಿ ನಿಷ್ಠೆಗೆ ಮತ್ತು ನಂಬಿಕೆಗೆ ಭಾವನೆಗಳೆಲ್ಲವೂ ಜನರ ಹಿತಕ್ಕಾಗಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಮೂಲಭೂತ ಸೌಕರ್ಯಗಳನ್ನ ಪಡೆಯಲಿಕ್ಕಾಗಿ ಬರಬೇಕಾಯ್ತು ಅದು ಸಿದ್ದರಾಮಯ್ಯನವರು ನಾಲ್ಕು ನೂರ ಐವತ್ತೆಂಟು ಕೋಟಿ ರೂಪಾಯಿ ಕೊಟ್ಟು ಅವ್ರಿಗೆ ಒಂದು ಕನಸು ಇತ್ತು ನಾನ್ ಸಾಲಿಗೆ ಕಲ್ತಿಲ್ಲ ನೊಂದಿಗೆ ರಾಷ್ಟ್ರಗೀತೆ ಬಳಸ್ತದೆ ಗೌರವ ಸಲ್ಲಿಸಲಾಗಿತ್ತು ಆ ಗೌರವ ರಾಷ್ಟ್ರಧ್ವಜವನ್ನ ಗೌರವಿತವಾಗಿ ಪೊಲೀಸ್ ಪರೇಡ್ ಮಾನ್ಯ ಉಮೇಶ್ ವೇಟಿ ಅತ್ಯಂತ ದುಃಖ ತಪ್ಪಾಗಿರ್ತಕ್ಕಂಥ ಅವರ ಸುಪುತ್ರ ಈಗ ಮಲ್ಲಿಕಾರ್ಜುನ್ ಮೇಟಿ ಹಾಗೂ ಉಮೇಶ್ ವೇಟಿರವರು ರಾಷ್ಟ್ರಧ್ವಜವನ್ನ ತೆಗೆದುಕೊಂಡು ಆ ಗೌರವವನ್ನ ಸ್ವೀಕರಿಸ್ತಾ ಇದ್ದಾರೆ ಶ್ರದ್ಧಾಂಜಲಿಯ ಎಲ್ಲ ಗೌರವ ಸರ್ಪ ಸಮರ್ಪಕ ಕಾರ್ಯಕ್ರಮಗಳಲ್ಲಿ ಮುಕ್ತಾಯವಾಗ್ತವೆ ಮುಂದಿನ ವಿಧಿವಿಧಾನವನ್ನ ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರು ಬಂಧು ಬಗಿರಿಯವರು ದಯಮಾಡಿ ಸನ್ಮಾನ್ಯ ಮೇಟೆ ಸಾಹೇಬರ

ಪಾರ್ಥಿವ ಶರೀರವನ್ನು ವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ ದಯಮಾಡಿ ಎಲ್ಲರೂ ಕೂಡ ಸಮಾಧಿಯ ಸ್ಥಳದ ಹತ್ರ ಹೋಗಿ ಮಾನ್ಯ ಎಚ್ ವೈ ವೇಟಿ ಸಾಹೇಬ್ರಿಗೆ ಅಂತಿಮ ಸಂಸ್ಕಾರದ

મેળી <tripti> નિ <tripti> oh. ನಮ್ಮನ್ನೆಲ್ಲ ಅಗಲಿದ್ದಾರೆ ಅವರು ನಾನು ಎಂಬತ್ತ ಮೂರರಲ್ಲಿ ಎಂ ಎಲ್ ಎ ಆದಾಗ ಪರಿಚಯ ಆಯ್ತು ಅವತ್ತಿನಿಂದ ಇವತ್ತುವರೆಗೆ ನಿನ್ನೆವರೆಗೆ ನನ್ನ ಒಡನಾಟದಲ್ಲಿ ಇದ್ದಂಥವರು ಜೊತೆಗೆ ನಾನು ಏನು ತೀರ್ಮಾನಗಳನ್ನು ಮಾಡ್ತೀನಿ ಆ ತೀರ್ಮಾನಕ್ಕೆ ಅವ್ರು ಯಾವಾಗಲೂ ಭದ್ರ ನಾನು ಜನತಾ ಜನತಾ ದಳದಲ್ಲಿರಲಿ ಕಾಂಗ್ರೆಸ್ ಸೇರಿರ್ಲಿ ಯಾವಾಗೂ ಕೂಡ ನನ್ನನ್ನು ಅನುಸರಿಸ್ತಾ ಇದ್ರು ಜನತಾ ಪಾರ್ಟಿಲಿ ಇದ್ದಾಗಲೂ ನಾನು ಹೇಳದಾಗ ಕೇಳ್ತಿದ್ರು ಜನತಾ ದಳದಲ್ಲಿ ಇದ್ದಾಗಲೂ ಕೂಡ ಹೇಳದಾಗ ಕೇಳ್ತಾ ಇದ್ರು ಆಮೇಲೆ ಕಾಂಗ್ರೆಸ್ ಸೇರಿದಾಗಲೂ ಹೇಳದಾಗ ಕೇಳ್ತಾ ಇದ್ರು ಐಂದಾದಲ್ಲಿ ಇದ್ದಾಗಲೂ ಕೂಡ ಕೇಳ್ತಾ ಇದ್ರು ಅಯ್ಯಿಂದ ಒಂದು ರಾಜಕೀಯ ಪಾರ್ಟಿ ಅಲ್ಲ ತಮ್ಮ ಅಲ್ಲಿಂದ ಸಂಘಟನೆ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ಇವರು ಸಂಘಟನೆಯನ್ನು ಮಾಡ್ತಾ ಇದ್ದಾಗ ನನ್ನ ಜೊತೆಯಲ್ಲಿ ಎಗಲಿಗೆ ಎಗಲು ಕೊಟ್ಟು ದುಡದಂತವ್ರು ಆಮೇಲೆ ನಾನು ಕಾಂಗ್ರೆಸ್ ಸೇರಿದಾಗ ಕಾಂಗ್ರೆಸ್ ಸೇರಿದ್ರು ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಷ್ಠೆ ಇದೆಯಲ್ಲ ಬದ್ಧತೆ ಇದೆಯಲ್ಲ ಅದು ಎಲ್ರಿಗೂ ಬರಲ್ಲ ಎಚ್ ವಿ ಭೇಟಿಯವರಿಗೆ ಅವರಿಗೆ ಇನ್ನೊಂದು ಹೆಸರು ನಿಷ್ಠಾವಂತ ರಾಜಕಾರಣಿ ಅಂತ ಜೊತೆಲಿ ಹೆಚ್ಚು ಮಾತಾಡ್ತಿರ್ಲಿಲ್ಲ ಆದ್ರೆ ನಾ ಏನ್ ತೀರ್ಮಾನ ತಗೊಳ್ತೀನಿ ಅದರಂತೆ ನಡ್ಕೊಳ್ತಾ ಇದೆ ನನ್ನ ಎದುರುಗಡೆ ಕೂತ್ಗಳು ಕೂಡ ಅವ್ರು ಮಾಡ್ತಿರ್ಲಿಲ್ಲ ಅಷ್ಟೊಂದು ಗೌರವ ಇರತಕ್ಕಂತ ವ್ಯಕ್ತಿ ನನಗಿಂತ ಒಂದು ವರ್ಷ ದೊಡ್ಡವರು ನಾನು ಈಗ ಎಪ್ಪತ್ತೊಂಬತ್ತನೇ ವರ್ಷ ನಡೀತಾ ಇದೆ ಅವ್ರಿಗೆ ಎಂಬತ್ತು ವರ್ಷ ಆಗಿದೆ ಅವರು ನಲವತ್ತಾರರಲ್ಲಿ ಹುಟ್ಟಿದ್ರು ನಾನು ನಲವತ್ತೇಳರಲ್ಲಿ ಹುಟ್ಟಿದ್ದೇನೆ ಒಂದು ವರ್ಷ ವ್ಯತ್ಯಾಸ ನನಗೂ ಅವ್ರಿಗೂ ಆದ್ರೂ ನನ್ನನ್ನೇ ಹಿರಿಯರಂತೆ ಕಾಣ್ತಾ ಇದ್ರು ಅವರು ಅದು ಎಲ್ಲರಲ್ಲೂ ಬರಲಿಕ್ಕೆ ಸಾಧ್ಯ ಇಲ್ಲ ಅವರು ಎಂ ಎಲ್ ಎ ಆದರು ಎಂ ಪಿ ಆದರು ಮಂತ್ರಿ ಆದ್ರು ಚೇರ್ಮನ್ ಆದ್ರು ಯಾವತ್ತು ಕೂಡ ಒಂದು ದಿನನೂ ಕೂಡ ನನಗೆ ಅಧಿಕಾರ ಬಂದಿದೆ ಅಂತೇಳಿ ದುರಂಕಾರದಿಂದ ನಡ್ಕೊಳ್ಳಲಿಲ್ಲ ಯಾಕಂತಂದ್ರೆ ಅಧಿಕಾರ ಶಾಶ್ವತ ಅಲ್ಲ ಜನ ಕೊಡೋದು ಅಧಿಕಾರನ ಅಧಿಕಾರನ ಜನರಿಗೋಸ್ಕರ ನಾವು ಸೇವೆಯ ಮೂಲಕ ಅದನ್ನ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಧಿಕಾರ ಕೊಡೋದು ಜನರು ಮತ್ತೆ ಅಧಿಕಾರ ಕೊಟ್ಟು ನಮ್ಮ ಪರವಾಗಿ ಕೆಲಸ ಮಾಡಿ ಅಂತೇಳಿ ಕೊಡಿಸ್ತಕ್ಕಂಥವ್ರು ಅದರಲ್ಲಿ ಬಹಳ ದೊಡ್ಡ ವಿದ್ಯಾವಂತ ಅಲ್ಲ ಆದರೂ ಕೂಡ ರಾಜಕೀಯದ ಮೂಲ ತತ್ವಗಳಿದ್ವಲ್ಲ ಅವುಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದರು ಅವರು ಕೆಳ ಹಂತದಿಂದ ಮೇಲ್ನಾಂಥವ್ರಿಗೆ ರಾಜ್ಯದ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿದ್ರು ಕೂಡ ಯಾವತ್ತು ಸರಳವಾಗಿ ಇರ್ತಿದ್ರು ಸಜ್ಜನಿಕೆಯಿಂದ ಇರ್ತಾ ಇದ್ರು ಪ್ರಾಮಾಣಿಕವಾಗಿರ್ತಾ ಇದ್ರು ಅವರು ನನ್ನ ಜೊತೆ ಹೆಚ್ಚು ಮಾತಾಡದೆ ಹೋದ್ರು ಕೂಡ ಜನರ ಸಂಪರ್ಕ ಇದೆಯಲ್ಲ ಜನರ ಸಂಪರ್ಕ ಅದನ್ನ ಯಾವತ್ತು ಕೂಡ ಹೆಚ್ಚು ಮಾಡ್ಕೊಳ್ತಕ್ಕಂಥದನ್ನ ಮಾಡ್ತಾ ಇದ್ರು ಹೊತ್ತು ಯಾವತ್ತೂ ಕಡಿಮೆ ಮಾಡ್ತಿರಲಿಲ್ಲ ಮತ್ತೆ ಅವರಿಗೆ ಜಾತಿಯಲ್ಲಿ ಕುರುಬ ಜಾತಿನಲ್ಲಿ ಹುಟ್ಟಿದ್ರು ಕೂಡ ಜಾತ್ಯತೀತ ವ್ಯಕ್ತಿಯಾಗಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ ಎಲ್ಲ ಧರ್ಮ ಜಾತಿಯವರನ್ನ ಎಲ್ಲ ಧರ್ಮದವರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥ ವ್ಯಕ್ತಿ ಯಾರಾದರೂ ರಾಜಕಾರಣದಲ್ಲಿ ಇದ್ರೆ ಅದು ಎಚ್ ವೈ ಮೇಟಿ ಅವರು ಅಂತಕ್ಕಂಥದನ್ನ ನಾನು ಶೆಟ್ಟಿ ನನಗೆ ಫೋನ್ ಮಾಡಿ ಹೇಳಿದ್ರು ಅಪೋಲೋ ಆಸ್ಪತ್ರೆಗೆ ಸೇರ್ಕೊಂಡಿದ್ದಾರೆ ಅಂತ ಹೇಳದ ಮೇಲೆ ನಾನು ಹೋಗಿದ್ದೇನೆ ಅಲ್ಲಿಗೆ ನೋಡಕ್ಕೆ ನನ್ನ ಜೊತೆಲಿ ಚೆನ್ನಾಗಿ ಮಾತಾಡಿದ್ರು ಬಹಳ ಹರ್ಷವಾಗಿ ಮಾತಾಡಿದ್ರು ನಾನು ಕೂಡಲೇ ಡಾಕ್ಟರ್ಗೆ ಮಾತಾಡಿದೆ ಅಲ್ಲಿ ಅವರು ಕೊಡ್ಕೊಡ್ತಿದ್ದ ಡಾಕ್ಟರ್ಗೆ ಮಾತಾಡಿದೆ ಆ ಡಾಕ್ಟರ್ ಕೂಡ ಹೇಳಿದ್ರು ಇಲ್ಲ ರಿಕವರಿ ಆಗ್ತಾರೆ ಏನಾಗೋದಿಲ್ಲ ತೊಂದರೆ ಏನಾಗೋದಿಲ್ಲ ಈಗ ಬಂದದ್ದಕ್ಕೂ ಈಗಲೂ ಬಹಳಷ್ಟು ರಿಕವರಿ ಆಗಿದ್ದಾರೆ ಅಂತ ಎಲ್ಲ ಹೇಳಿದ್ರು ನಾನು ಕೂಡ ನಮ್ ಕಂಡೆನೂ ಆಗೋದಿಲ್ಲ ಅಂತ ಬಂದೆ ನಾನು ಮೈಸೂರಿಗೆ ಹೋಗಿದ್ದೆ ಮೈಸೂರಿನಲ್ಲಿ ಇದ್ದಾಗ ಶೆಟ್ಟಿ ಫೋನ್ ಮಾಡಿದ್ರು ಶೆಟ್ಟಿ ಫೋನ್ ಮಾಡಿದಾಗ ಹೇಳಿದ್ರು ಬಹಳ ಕಷ್ಟ ಇದೆ ಸರ್ ಕಷ್ಟ ಆಗ್ತದೆ ನೀವು ಇಲ್ಲಿಗೆ ಆಸ್ಪತ್ರೆಗೆ ಬರ್ರಿ ಅಂತ ಅಂತ ಹೇಳಿದ್ರು ನಾನು ನೇರವಾಗಿ ಮೈಸೂರಿಂದ ಆಸ್ಪತ್ರೆಗೆ ಹೋದೆ ಅಷ್ಟರಲ್ಲಿ ಉತ್ತರಾಗಿತ್ತು ನನಗೆ ತಡಿಲಾರದಂಥ ದುಃಖ ಬಂತು ಒಬ್ಬ ಇವತ್ತೇನಾದರೂ ನನಗೆ ರಾಜಕೀಯವಾಗಿ ನಷ್ಟ ಆಗಿದ್ರೆ ಅವರ ಸಾವಿನಿಂದ ದೊಡ್ಡ ನಷ್ಟ ಆಗಿದೆ ಅಂತ ಅಷ್ಟೊಂದು ನಿಷ್ಠಾವಂತ ವ್ಯಕ್ತಿ ಅಷ್ಟೇ ಅಲ್ಲ ನಾ ಏನ್ ಹೇಳಿದ್ರು ಮಾಡ್ತಾ ಇದ್ರು ಅವರು ಒಂದ್ಸಾವ್ರದ ತೊಂಬತ್ತಾರರಲ್ಲಿ ನಾವು ಸರ್ವೆ ಮಾಡಿಸಿದ್ವು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಸರ್ವೆ ಮಾಡಿಸಿದ್ದ ಮೇಟಿಯವರು ನಿಂತ್ಕೊಂಡ್ರೆ ಗೆಲ್ತಾರೆ ಅಂತ ಬಂತು ಸರ್ವೇನಲ್ಲಿ ದೇವೇಗೌಡರು ಆಗ ಮುಖ್ಯಮಂತ್ರಿ ಆಗಿದ್ರು ನಾನು ಹಣಕಾಸಿನ ಮಂತ್ರಿ ಆಗಿದ್ದೆ ಇವರು ಕೂಡ ಅರಣ್ಯ ಮಂತ್ರಿ ಆಗಿದ್ರು ದೇವೇಗೌಡರು ಹೇಳಿದ್ರು ಮೇಟಿಯವ್ರನ್ನ ನೀನು ಒಪ್ಸಪ್ಪ ಅಂತ ಹೇಳಿದ್ರು ಮೇಟಿಯವ್ರನ್ನ ಕರೆದು ಹೇಳಿದೆ ನಾನು ನೋಡಪ್ಪ ನೀನು ಲೋಕಸಭೆಗೆ ನಿಂತ್ಕೋಬೇಕು ಮಂತ್ರಿಗಿರಿಗೆ ರಾಜೀನಾಮೆ ಕೊಡಬೇಕಾಗ್ತದೆ ಅಂತ ಹೇಳಿದೆ ನೀವು ಮೇಲೆ ಆಯ್ತು ಸರ್ ಅಂತಂದ್ರು ಆಮೇಲೆ ಹಿಂದ್ಗಡೆ ಹೇಳ್ಕೊಂಡಿದ್ರು ನನಗೆ ಇಂಗ್ಲೀಷು ಬರಲ್ಲ ಹಿಂದಿನೂ ಬರಲ್ಲ ನಾನು ಏನ್ ಮಾಡ್ಲಿ ಹೋಗಿ ಲೋಕಸಭೆಗೆ ಅಂತ ಹೇಳ್ತಾ ಇದ್ರು ಆದರೂ ಕೂಡ ನಾನು ಹೇಳದೆ ಅಂತೇಳಿ ಒಂದು ಚಕಾರನ್ನು ಎದ್ದೇನೆ ಒಪ್ಕೋಬುಟ್ಟು ಲೋಕಸಭೆಗೆ ನಿಲ್ಲಿಸಿದ್ರು ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಗೆದ್ದರು ಲೋಕಸಭಾ ಸದಸ್ಯರಾಗಿದ್ದರು ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರೂ ಕೂಡ ಕಾರಣಕರ್ತರು ಇವರು ಲೋಕಸಭೆಗೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇಲ್ಲ ನಿಮ್ ನಿಮ್ ಕ್ಷೇತ್ರದಲ್ಲಿ ಗೆದ್ದಿದ್ದು ಬೈದಿಯವರು ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರೂ ಕೂಡ ಕಾರಣಕರ್ತರು ಇವರು ಲೋಕಸಭೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇದ್ದಾನೆ ನಿಮ್ ನಿಮ್ ಕ್ಷೇತ್ರದಲ್ಲಿ ಆ ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ ಬಾಗಲಕೋಟೆನಲ್ಲಿ ಒಬ್ಬ ಕುರುಬರು ಗೆಲ್ಲದಿದೆಯಲ್ಲ ಅಷ್ಟು ಸುಲಭದ ಕೆಲಸ ಅಲ್ಲ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಅಷ್ಟು ಸುಲಭದ ಕೆಲಸ ಅಲ್ಲ ಆದರೂ ಕೂಡ ಗೆದ್ದಿದ್ರು ಆ ತೋರ್ಸು ಏನ್ ತೋರಿಸುತ್ತೆ ಅಂತಂದ್ರೆ ಅವರು ಜನಾನುರಾಗಿಗಳಾಗಿದ್ರು ಜನಪ್ರಿಯರಾಗಿದ್ರು ಮತ್ತೆ ಎಲ್ಲ ಜನರನ್ನು ಕೊಂಡೋಗ್ತಕ್ಕಂತ ಒಂದು ಶಕ್ತಿ ಅವರಿಗೆ ಇತ್ತು ಅದಕ್ಕಾಗಿ ಒಬ್ಬ ಸಂಭಾವಿತ ರಾಜಕಾರಣಿ ಅಂತಂದ್ರೆ ಅತಿಶಯೋಕ್ತಿ ಆಗಲಾರದು ಎಲ್ಲರ ಜೊತೆಲೂ ಚೆನ್ನಾಗಿರ್ತಿದ್ರು ನಮ್ಮ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು ನಾನು ಹೇಳದಕ್ಕೆ ಕೇಳ್ತಿದ್ರು ಅಂತಿಮವಾಗಿ ಆದ್ರೆ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು ಅವ್ರ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು ಅಂತ ಒಬ್ಬ ವಿಶಿಷ್ಟವಾದಂತ ಗುಣ ಇದ್ದಂತ ಒಬ್ಬ ರಾಜಕಾರಣಿ ಪಂಚಾಯಿತಿ ಚೇರ್ಮನ್ ಆಗಿ ಎ ಪಿ ಎಂ ಸಿ ಅಧ್ಯಕ್ಷರಾಗಿ ಮಂತ್ರಿ ಸ್ಥಾನ ಅಲಂಕರಿಸದಿದೆಯಲ್ಲ ಸುಲಭದ ಕೆಲಸ ಅಲ್ಲ ಹಂತ ಹಂತವಾಗಿ ಮೆಟ್ಲುಗಳನ್ನು ಏರ್ಕೊಂಡು ಮೇಲಕ್ಕೆ ಬಂದಿದ್ದಂಥವರು ಅವರು ಎಲ್ಲ ಅವರು ನಮ್ಮನ್ನೆಲ್ಲ ಆಗಲಿದ್ದಾರೆ ಬಹುಸ ನನಗೆ ಒಂದಿನ ಈ ಸಾರಿ ಗೆದ್ದ ಮೇಲೆ ಅಷ್ಟು ಒಂದು ಬರ್ತಾ ಇರಲಿಲ್ಲ ಮೇಟಿಯವರು ಬಹಳ ಅಪರೂಪವಾಗಿ ಬರ್ತಿದ್ರು ಜೊತೆ ಯಾವ್ದು ಏನಾದ್ರು ಕೆಲಸ ಇಂಪಾರ್ಟೆಂಟ್ ಕೆಲಸ ಇದ್ರೆ ಮಾತ್ರ ಬರೋರು ಅದರ್ವೈಸ್ ಬರ್ತಾ ಅಂತ ಒಬ್ಬ ವಿರಳ ವ್ಯಕ್ತಿಯನ್ನ ಕಳ್ಕೊಂಡಿದ್ದೀವಿ ನಾವು ಇದರಿಂದ ರಾಜಕೀಯ ಕ್ಷೇತ್ರಕ್ಕೆ ನಷ್ಟ ಆಗಿದೆ ವೈಯಕ್ತಿಕವಾಗಿ ನನಗೂ ನಷ್ಟ ಆಗಿದೆ ನನ್ನ ಫಾಲೋಯರ್ಸ್ಗಳಲ್ಲಿ ನನ್ನ ಅನುಸರಿಸ್ತಿದ್ದವರಲ್ಲಿ ಅಗ್ರಗಣ್ಯರಲ್ಲಿ ಇವರು ಒಬ್ರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಬಟ್ ಬಹಳ ದುರಾಸೆ ಇದ್ದಂತ ವ್ಯಕ್ತಿ ಅಲ್ಲ ಆಸೆ ಇದ್ದಂಥ ವ್ಯಕ್ತಿನೂ ಅಲ್ಲ ಅಪ್ರಾಮಾಣಿಕ ವ್ಯಕ್ತಿ ಅಂತೂ ಅಲ್ಲ ಆಸ್ತಿ ಮಾಡಬೇಕು ಅಂತಕ್ಕಂಥ ಗುಣ ಇದ್ದಂತ ವ್ಯಕ್ತಿನೂ ಅಲ್ಲ ಅಂತ ವ್ಯಕ್ತಿಯನ್ನ ಇವತ್ತು ಈ ನಾಡು ಕಳ್ಕಂಡಿದೆ ಬಾಗಲಕೋಟೆ ಬಡವಾಗಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಬಹಳ ಬಡವಾಗಿದೆ ಅಂತ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಬಹಳ ದುಃಖವನ್ನ ತರ್ತಕ್ಕಂಥ ವಿಚಾರ ನನಗೆ ಬಹಳ ದುಃಖ ತರಬೇಕಾದ್ರೆ ಅವ್ರ ಕುಟುಂಬ ವರ್ಗದವರಿಗೆ ಇನ್ನೂ ಹೆಚ್ಚಿನ ದುಃಖವನ್ನು ತರ್ತಕ್ಕಂಥ ಕೆಲಸ ಅವರ ಅಭಿಮಾನಿಗಳಿಗೆ ಅವರ ಸ್ನೇಹಿತರಿಗೆ ಬಹಳ ದುಃಖವನ್ನ ತಂದಿದೆ ಅಂಥದ್ರಲ್ಲಿ ಅವರ ಕುಟುಂಬ ವರ್ಗದವರು ಸಾವಿನ ದುಃಖವನ್ನು ಪರಿಸ್ತಕ್ಕ ಶಕ್ತಿ ಕೊಡ್ಲಿ ಅಂತೇಳಿ ನಾವು ಇನ್ನೂ ಇನ್ನು ಜಾಸ್ತಿ ಹೇಳಕ್ ಆಗಲ್ಲ ಪ್ರಾರ್ಥನೆ ಮಾಡ್ತೇನೆ ದೇವರು ಅವರಿಗೆ ಶಕ್ತಿ ಕೊಡ್ಲಿ ಅವರಿಗೆ ಚಿರಶಾಂತಿ ದೊರಕಲಿ ಮತ್ತೆ ಅವ್ರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಯಾಕಂತಂದ್ರೆ ಈ ಹುಟ್ಟು ಆಕಸ್ಮಿಕ ಸಾವು ಖಚಿತ ಸಾವು ಖಚಿತ ಈ ಎರಡರ ಮಧ್ಯೆ ಇದೆಯಲ್ಲ ಜೀವನ ಹುಟ್ಟಿನಿಂದ ಸಾವು ಆಗ ತನ್ನ ಜೀವನವನ್ನ ಸಾರ್ಥಕ ಮಾಡಿಸ್ಕೊಂಡಿದ್ದಾನ ಅಂತಕ್ಕಂಥದ್ದು ಬಹಳ ಮುಖ್ಯ ಮೇಟಿಯವರು ತಮ್ಮ ಜೀವನವನ್ನ ಸಾರ್ಥಕ ಮಾಡ ಆರ್ಥಕ ಜೀವನವನ್ನು ಹೋಗಿದ್ದಾರೆ ಅವರು ನಡೆದಂಥ ದಾರಿ ಮತ್ತೆ ಬೇರೆ ಅವರ ಆದರ್ಶಗಳು ಅವರ ಜೀವನದಲ್ಲಿ ಇದ್ದಂಥ ಆದರ್ಶಗಳು ಬೇರೆಯವರಿಗೆ ಬರಲಿ ಅವರು ಮುಂದಿನ ದಾರಿ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರು ಸಾವು ದುಃಖ ಪಾಪ ಇನ್ನೊಬ್ಬ ಭೇಟಿ ಹುಟ್ಟರು ಕಷ್ಟ ಮೇಟಿನೇ ಸಾಟಿ ನಾವು ಹೇಳಿದೀವಿ ಅವರ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ರಾಜಕೀಯವಾಗಿ ಇಷ್ಟು ಎತ್ತರಕ್ಕೆ ಎತ್ತರಕ್ಕೆ ಬೆಳಲಿಕ್ಕೆ ಸಾಧ್ಯ ಆಯಿತು ಒಂದು ಸಾಮಾನ್ಯ ಕುಟುಂಬದಲ್ಲಿ ಇಷ್ಟು ಎಚ್ಚರಿಕೆ ರಾಜಕೀಯವಾಗಿ ಬೆಳಿಬೇಕಾದ್ರೆ ರಾಜ್ಯ ಮಟ್ಟದ ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಒಳ್ಳೆ ನಡವಳಿಕೆ ಇರಬೇಕು ಜನರ ಪ್ರೀತಿ ವಿಶ್ವಾಸ ಕಳಿಸಿರ್ಬೇಕು ಜನಪ್ರಿಯರಾಗಿರಬೇಕು ಒಬ್ಬ ಜನಪ್ರಿಯ ರಾಜಕಾರಣಿಯನ್ನ ಇವತ್ತು ಈ ಭಾಗದ ಜನ ಕಳ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳ ಇದು ನಷ್ಟ ಅವ್ರ ಕುಟುಂಬದಕ್ಕಲ್ಲ ಈ ಜಿಲ್ಲೆಗೆ ಈ ಭಾಗಕ್ಕೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಷ್ಟೊಂದು ಸಂಭಾವಿತ ವ್ಯಕ್ತಿ ರಾಜಕಾರಣದಲ್ಲಿ ಸರಳ ಸಜ್ಜನಿಕೆಯ ವ್ಯಕ್ತಿ ಅಂತ ವ್ಯಕ್ತಿಯನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ರಿಗೂ ನಮಸ್ಕಾರ ಮೆಡಿಕಲ್ ಕಾಲೇಜು ಬಾಗಲಕೋಟೆಗೆ ಮಾಡಬೇಕು ಅಂತ ಹೇಳ್ತಾ ಇದ್ದರು ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಈ ಸಾರಿ ಬಜೆಟ್ ನಲ್ಲಿ ಘೋಷಣೆನು ಕೂಡ ಮಾಡಿದೆ ನಾನು ಬಾಗಲಕೋಟೆ ಮೆಡಿಕಲ್ ಕಾಲೇಜ್ ಮಾಡ್ತೀವಿ ಸರ್ಕಾರದ ವತಿಯಿಂದ ಅಂತ ಹೇಳಿ ಘೋಷಣೆ ಮಾಡಿದೆ ನಾನು ಹಿಂದೆ ಒಂದು ತೀರ್ಮಾನ ಮಾಡಿದ್ದೆ ಆ ಪ್ರತಿ ಜಿಲ್ಲೆನಲ್ಲೂ ಕೂಡ ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮಾಡಬೇಕು ಒಂದು ಹಾಸ್ಪಿಟಲ್ ಮಾಡಬೇಕು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಅಂತ ಹೇಳಿ ಅದರಂತೆ ಇವತ್ತು ಅವರ ಪಾಪ ಬದುಕಿರ್ಬೇಕಾಗಿತ್ತು ಕಾಣಿಸುತ್ತೆ ಈ ವರ್ಷ ಅಡಿಗಲ್ಲಾಕ್ಬೇಕು ಅಂತ ಇತ್ತು ಬದುಕಿದ್ದಾಗಲೇ ಮಾಡಬೇಕಾಗಿತ್ತು ನಾನು ಸ್ವಲ್ಪ ವಿಳಂಬ ಆಯಿತು ಅದೇನೇ ಇರಲಿ ಬಾಗಲಕೋಟೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಾದ್ರೆ ವರೇ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಕಾಲೇಜ್ ಮಾಡೇ ಮಾಡ್ತೀವಿ ಮಾಡೇ ಮಾಡ್ತೀವಿ ಆಸ್ಪತ್ರೆನೂ ಮಾಡ್ತೀವಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕೂಡ ಮಾಡ್ತೀವಿ ಹಾ ಆಗಿದೆಯಲ್ಲ ಆಯ್ತಾ ತೀರ್ಮಾನ ಮಾಡಿ ಟೆಂಡರ್ ಕೂಡ ಆಗಿದೆ ಮೆಡಿಕಲ್ ಕಾಲೇಜ್ ಆಗ್ತದೆ ಆದ್ರೆ ಬದುಕಿರ್ಬೇಕಾಗಿತ್ತು ಅವರ ಅಧ್ಯಕ್ಷತೆಯಲ್ಲೇ ಶಂಕುಸ್ಥಾಪನೆ ಆಗ್ಬೇಕಾಗಿತ್ತು ಅವರು ಇಲ್ಲ ಅಂತಕ್ಕಂಥ ದುಃಖ ನಮಗೆ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ಅವರು ಬಹಳ ದಿನಗಳ ಕಾಗಬೇಕು ಅಂತ ಹೇಳ್ತಾ ಇದ್ರು ಬಾಗಲಕೋಟೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು ಸೊ ಅವರ ಆಶೆಯಂತೆ ಮೆಡಿಕಲ್ ಕಾಲೇಜನ್ನ ಮಾಡಿದ್ದೀವಿ ಈಗಾಗಲೇ ಟೆಂಡರ್ ಕೂಡ ಕರೆದಿದ್ದೀವಿ ಟೆಂಡರ್ ಫೈನಲ್ ಆದ ತಕ್ಷಣವೇ ಗುದ್ಲಿ ಪೂಜೆ ಶಂಕುಸ್ಥಾಪನೆಯನ್ನ ಮಾಡ್ತೀವಿ ಕೆಲಸಗಳನ್ನ ಮಾಡಿದ್ದಾರೆ ಈ ಭಾಗದಲ್ಲಿ ನಾನು ಅವನ್ನೆಲ್ಲ ಹೇಳಕ್ ಹೋಗೋದಿಲ್ಲ ಆದರೆ ಮೆಡಿಕಲ್ ಕಾಲೇಜು ಅದು ಬಾಗಲಕೋಟೆ ಜಿಲ್ಲೆ ನಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಾದ್ರೆ ಭೇಟಿನೇ ಕಾರಣ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಆದಷ್ಟು ಜಾಗ್ರತೆ ಮಾಡೋಣ ಮೆಡಿಕಲ್ ಕಾಲೇಜನ್ನ ಆದಷ್ಟು ಜಾಗ್ರತೆ ಮಾಡೋಣ ಈ ಭಾಗದ ಜನರಿಗೆ ಆರೋಗ್ಯ ಸೇವೆಯನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಆರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ